ನೋಡಿ, ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದು, ಅವ್ರನ್ನ ಗಡೀಪಾರ ಮಾಡಿದ್ದಕ್ಕೂ ಈ ಬುರುಡೆ ಇದೇನೋ ಉತ್ಖನ ಮಾಡುವುದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಹೋಗ್ತಾ ಇದೆ investigation.
ಅವರು ಒಂದು ಕನೆಕ್ಟಿವಿಟಿ ಮಾಡ್ತಾ ಇದ್ದಾರೆ. ನೋಡಿ, ಇವ್ರು ಹಿಂಗೆ ಹೇಳಿದ್ರು, ಹಿಂಗೆ ಅರೆಸ್ಟ್ ಮಾಡಿದ್ರು. ನಮ್ಮ ಮೇಲೆ ತಮಗೆ ಗೊತ್ತಿರಲಿ, ಇದುವರೆಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಎಫ್ ಐ ಆರ್ ಆಗಿಲ್ಲ. ನಾವು ಆರೋಪಿಗಳಲ್ಲ, ನಾವೇ ಖುದ್ದಾಗಿ ವಿಚಾರಣೆಗೆ ಹೋಗಿದ್ದೀವಿ. ನನ್ ಬೇಕಾದ್ರೆ ನಾನು ತೋರಿಸ್ತೀನಿ, ನಾನೇ ಬರೆದಿದ್ದೆ, ನನಗೆ ಗೊತ್ತಿದೆ ಚಿನ್ನಯ್ಯನ ಬಗ್ಗೆ. ಚಿನ್ನಯ್ಯನ ಬಗ್ಗೆ ಅತಿ ಹೆಚ್ಚು ನಾನು ಮಾತಾಡಿದ್ದೆ ನಾನೇ. ಹಿಂಗಾಗಿ ವಿಚಾರಣೆಗೆ ಒಳಪಡಿಸ್ಕೊಂಡಿದ್ದೀವಿ. ಹಿಂಗಾಗಿ ಯಾವುದೇ ಒಂದು ಷಡ್ಯಂತ್ರ ಅವರಿಗೆ ಸಿಕ್ಕಿಲ್ಲ. ಇನ್ನೂ ಬೇಕಾದ್ರೆ ಇನ್ನೂ ಅವಕಾಶ ಇದೆ. ನಾನು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ವಿನಂತಿ ಮಾಡೋದು, ದಯವಿಟ್ಟು ಗಿರೀಶ್ ಮಟ್ಟಣ್ಣನವರಾಗಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಲಿ, ಯಾವುದೇ ಸೌಜನ್ಯ ಹೋರಾಟಗಾರರು ಒಂದೇ ಒಂದು ರೂಪಾಯಿ ಏನಾದರೂ ಫಾರಿನ್ ಫಂಡು, ಸ್ಟೇಟ್ನಲ್ಲಿರೋ ಫಂಡು, ದೇವಸ್ಥಾನ ಹಾಳು ಮಾಡೋದಕ್ಕೆ ಏನಾದರೂ ತಗೊಂಡಿದ್ರೆ ದಯವಿಟ್ಟು ಅನೌನ್ಸ್ ಮಾಡಿ ಅಂತ ಕೇಳ್ತಾ ಇದ್ದೀವಿ ನಾವು.
ಸರ್, ತಾವು ತಿಮರೋಡಿ ಅವರು ಈ ಹೋರಾಟದ ನೇತೃತ್ವವನ್ನ ವಹಿಸಿದ್ರು.
ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ನಾನಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ, ನಾನು ಅವರ ಸೇವಕ ಆಗಿದ್ದೇನೆ.
ಹೌದು, ಅದೇ ಎ- ನೀವು ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ.
ಹಾ ಹ್ಮ್
ಸೊ ಈಗ ಆ, ಅಂದ್ರೆ ಸುಪ್ರೀಂ ಕೋರ್ಟ್ ಕೇಸ್ ಅನ್ನ ಈ ಬಗ್ಗೆ ಅವ್ರಿಗೆ ಹೇಳಿರುವಂತದ್ದು, ಅಲ್ಲಿ ಪ್ರಕ್ರಿಯೆ ಏನಾಯ್ತು, ಅದೆಲ್ಲವೂ ಕೂಡ ತಮ್ಮ ಗಮನಕ್ಕೆ ಬಂದಿತ್ತ? ಗಮನಕ್ಕೆ ಬಂದ ಮೇಲೆ ಎಸ್ ಪಿ ಅವರಿಗೆ ಅಲ್ಲಿನ ದೂರ್ ಕೊಡಲಾಯ್ತಾ, ಏನಾಯ್ತು ಅಂತ?
ನೋಡಿ, ನಿಮಗೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ, ನನಗೆ ಗೊತ್ತಿದೆ.
ಅಲ್ಲ, ತಮ್ಗೆ
ಸರ್,
ಇಲ್ಲ, ಹಾ ಹಾ
ಅದೇ ಏನಾಗಿದೆ ಅಂತ ಹೇಳಿ.
ಏನಂದ್ರೆ ಸುಪ್ರೀಂ ಕೋರ್ಟ್ ಪಿ I L ಹಾಕಿದ್ನ ಮುಚ್ಚಿಟ್ಬಿಟ್ಟು ಬೆಳ್ತಂಗಡಿ ಕೋರ್ಟ್
ಚಿ ಚಿ
ಮುಚ್ಚಿಡುವಂಥದ್ದು ಏನಿಲ್ಲ ಇಲ್ಲಿ.
ಬೆಳ್ತಂಗಡಿ ಕೋರ್ಟ್ ಅಲ್ಲಿ ಕೇಸ್ ಹಾಕ್ತಾರೆ.
ಇಲ್ಲ ಇಲ್ಲ, ಮುಚ್ಚಿಡುವಂಥದ್ದು ಏನ್ರಿ ಇದರಲ್ಲಿ?
ಹಾ,
ಸಾಕಷ್ಟು ಅಲ್ಲಿ ಮಾಧ್ಯಮಗಳಿಗೆ ಎಲ್ಲರಿಗೂ ಗೊತ್ತಿದೆ. ಡೆಲ್ಲಿಯಲ್ಲಿ ದೆಹಲಿಯಲ್ಲಿ ತಮ್ಮ ತರ ಎಲ್ಲಾ ಮಾಧ್ಯಮಗಳು ಕೂಡ ಇದು ಗೊತ್ತಿದೆ.
ಓಕೆ.
ಆ ಆ ನಂತರ ಇದು ತುಂಬಾ ಕಾನ್ಫಿಡೆನ್ಶಿಯಾಲಿಟಿ ಇರೋದ್ರಿಂದ ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಅದನ್ನ ನೀವು ಬಹಿರಂಗವಾಗಿ ಹೇಳಿಬಿಟ್ರೆ ಈಗ ಆಗಿದೆ ಅಲ್ಲ, ಆ ಪರಿಸ್ಥಿತಿ ಅವಾಗಲೇ ಆಗ್ತಿತ್ತು ಅವನಿಗೆ. That is due to confidentiality. ಒಂದು ಏನು ಆ ಒಂದು ಕಾನ್ಫಿಡೆನ್ಸ್ ಆಗಿ ಇಡಬೇಕು ಅಂತ ಹೇಳಿ ಮಾಡಿದ್ದನ್ನ, ಗೊತ್ತಾಯ್ತಾ? ಬೇಕು ಅಂತ ಏನು ಮುಚ್ಚಿಟ್ಟಿಲ್ಲ, ಅರ್ಥ ಆಯ್ತಾ?
ಆಮೇಲೆ ಓಕೆ, ಇನ್ನೊಂದು ವೇದಿಕೆ.
Hope it is clear. ತಮ್ಮ ಡೌಟ್ ಕ್ಲಿಯರ್ ಮಾಡಿದೆ
ಓಕೆ,
ಸರ್, ಅಲ್ಲಲ್ಲ ಸರ್, ಅಲ್ಲಿ ಪ್ರೈವೇಟ್ ಇಂಟ್ರೆಸ್ಟ್ ಅಂತ ಬಂತ ಸರ್?
ಅನ್ಕೊಂಡಿದ್ದೀನಿ.
ಅಲ್ಲಿ ಪ್ರೈವೇಟ್ ಇಂಟ್ರೆಸ್ಟ್ ಅಂತ ಏನಾದ್ರು ಹೇಳಿದ್ರ ಸರ್ ಅದನ್ನ?
ಹಾ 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 ಪ್ರೈವೇಟ್ ಅಂಡ್ ಅಲ್ರಿ, it is P I L ಅಂದ್ರೆ it is not private
ಪೈಪ
ಅಲ್ಲಲ್ಲ,
interest litigation, it is
no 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 ಅಲ್ಲಿ
ಇದು
public interest
ಅಲ್ಲಿ ಅಲ್ಲಿ
ಸುಪ್ರೀಂ ಕೋರ್ಟ್ ಅಭಿಪ್ರಾಯ
litigation.
ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳಿದ್ರ ಸರ್ ಅಭಿಪ್ರಾಯ?
ಪಟ್ಟಿರೋದು ಇದು ಪ್ರೈವೇಟ್ ಇಂಟ್ರೆಸ್ಟ್ ಅಂತ ಹೇಳಿ ಡಿಸ್ಮಿಸ್ ಮಾಡಿರೋದು ಅದನ್ನ.
ಇದ್ರಲ್ಲಿ ಯಾವುದು ಸಾರ್ವಜನಿಕ
ನೋಡಿ, ಅದರಲ್ಲಿ ನಿಮ್ಮ ಅಡ್ವೊಕೇಟ್ ಅದ್ರ ಬಗ್ಗೆ ಏನೋ ಮಾಹಿತಿಯನ್ನ ಕೊಡ್ತಾರೆ. That is a public interest litigation, ಅದು not a private interest litigation.
ಆಮೇಲೆ ವೇದಿಕೆ ಮೇಲೆ ಒಂದ್ ಮಾತು ಹೇಳಿದ್ರಿ,
ಅಲ್ಲ, ಅದ ಅದನ್ನ ಸುಪ್ರೀಂ ಕೋರ್ಟ್ ಹೇಳ್ತು.
ಹ್ಮ್
ಹ್ಯೂಮನ್ ಟ್ರಾಫಿಕಿಂಗ್ ಆಗ್ತಾ ಇದೆ ಅನ್ನೋ ಮಾತುಗಳನ್ನ.
ಹೌದು ಹೌದು ಹೌದು.
ಏನು, ಯಾವ ತರ ಆಗ್ತಾ ಇದೆ, ಏನು, ಹೆಂಗೆ?
ಇದು ಮುಂಚಿಂದನೂ ಕೂಡ ಒಳೊಳಗಡೆ ಎಲ್ಲರಿಗೂ ಕೂಡ ಗೊತ್ತಿದ್ದಂತ ವಿಷಯ. ಯಾಕಂತ ಹೇಳಿದ್ರೆ, ಇಲ್ಲಿ ಮಹಾಬಲ ಶೆಟ್ಟಿ ಅನ್ನುವಂತಹ ಒಬ್ಬ ಡಾಕ್ಟ್ರು, ಮಹಾಬಲ ಶೆಟ್ಟಿ ಅನ್ನುವಂತ private K S Hegde medical institute ಅವರು ಡಾಕ್ಟ್ರು, ಪ್ರೈವೇಟ್ ಡಾಕ್ಟ್ರು. ಅವ್ರು ಹೇಳ್ತಾರೆ, ತಕ್ಷಣಕ್ಕೆ ಬಂದು ಹೇಳ್ತಾರೆ, ನಾನೇ ಅರವತ್ತು ಎಪ್ಪತ್ತು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ. So what is the meaning? ಒಬ್ಬ ಪ್ರೈವೇಟ್ ಡಾಕ್ಟರ್ ಅಲ್ಲಿ ಯಾಕೆ ಬರ್ತಾರೆ? What business he has there? ಹಿಂಗಾಗಿ ಆನಂತರ ಇದ್ರ ಬಗ್ಗೆ ಈ ಬಾಯಿ ಮಾತಿಂದ ಅನೇಕ ಸಂಶಯಗಳು ಬಂತು. ಆದ್ರೆ ನೋಡಿ, ಅಯ್ಯಪ್ಪನವರು ಕೂಡ ಆಸ್ಪತ್ರೆಗೆ ಹೋಗಿದ್ರು ಅಂತ ಅವ್ರು ಹೇಳ್ತಾ ಇದ್ದಾರೆ ಎಲ್ಲಿ ಇದರಿಂದ. ಆನಂತರ ಇನ್ನೂ ಬಸವಣ್ಣಪ್ಪ ಅಂತ ಮೋಸ್ಟ್ಲಿ ಬಂದಿರ್ಬೇಕಿಲ್ಲ, ದಯವಿಟ್ಟು ಅವ್ರ ಜೊತೆಗೂ ಮಾತಾಡಿ. Missing from hospital, Ghataprabha hospital, Belgaum. ಅವರು ಮಕ್ಕಳು ಹೋಗ್ತಾರೆ ಎಲ್ಲಿ ಆಸ್ಪತ್ರೆಗೆ, ನಮ್ಮ ಅಪ್ಪ ಎಲ್ಲಿ ಅಂತ ಇದ್ರೆ ಧರ್ಮಸ್ಥಳದವ್ರು ಕರ್ಕೊಂಡು ಹೋದ್ರು.
Missing. ಆ ನಂತರ ಹೇಳ್ತಾರೆ ಧರ್ಮಸ್ಥಳದಲ್ಲಿ ಹೌದು ಕರ್ಕೊಂಡು ಹೋಗಿದ್ವಿ, ಅಲ್ಲಿಂದ ಮಿಸ್ಸಿಂಗು. ಸೊ ಏನಾಗ್ತಾ ಇದೆ ಇಲ್ಲಿ? ಸೊ ಒಂದು ಸಂಶಯನ ನಾನು ವ್ಯಕ್ತಪಡಿಸಿದ್ದೇನೆ. ಅದ್ರ ಬಗ್ಗೆ ಎಸ್ ಐ ಟಿ ಅವರು ಕೂಡ ಗಮನ ಹರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ನಿಟ್ಟಿನಲ್ಲಿ ತನಿಖೆ ಆಗ್ಬೇಕು.
ಸರ್, ಪಾಯಿಂಟ್ ಆಫ್ ವ್ಯೂ ಏನ್ ನಾನು ಅಲ್ಲಿ ಕೇಳಿದಂದ್ರೆ
ಈ ಸರ್ ನಮ್ಗೆ ಗೊತ್ತಾಯ್ತು ನಿಮ್ಮ ಆರ್ ಕನ್ನಡದವ್ರು ಏನ್ ಪ್ರಶ್ನೆ ಕೇಳ್ತಾ ಇದ್ದಾರೆ ಅದು ನನಗೆ ಗೊತ್ತ.
ಆರ್ ಕನ್ನಡ ಒಂದೇ ಅಲ್ಲ, ನಾನು ಎಲ್ಲರ ಪರವಾಗಿ ನಾನು ಮಾತಾಡ್ತಿರಲಿಲ್ಲ.
ಹಾ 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 ಆಯ್ತು ಆಯ್ತು
ನೀವು you are
ಎಲ್ಲ
ಆಯ್ತು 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 ಆಯ್ತು.
branding, you are branding again. ನಾನು ನಿಮ್ಮನ್ನ ತುಂಬಾ ಕ್ಲೀನ್ ಆಗಿ ಕೇಳ್ತಾ ಇದ್ದೀನಿ ಸರ್.
ಯಾಕೆ ನೀವು ಬ್ರ್ಯಾಂಡ್ ಮಾಡಿಲ್ವಾ ಬುರುಡೆ ಗ್ಯಾಂಗ್ ಅಂತ?
ನಾನ್ ಮಾಡ್ತಿಲ್ಲ ಸರ್, ನಾನ್ ಮಾಡ್ತಿಲ್ಲ, ನಾನ್ ಮಾಡ್ತಿಲ್ಲ, ನಾನ್ ಮಾಡ್ತಿಲ್ಲ.
ಬುರುಡೆ ಗ್ಯಾಂಗ್ ಅಂತ ಯಾಕೆ ಅದು ಬ್ರ್ಯಾಂಡ್ ಅಲ್ವಾ? ಹಾ, ಮತ್ತೆ ಮತ್ತೆ ಅದು ಬ್ರ್ಯಾಂಡ್ ಮಾಡೋದು ಬಿಡಿ ನೀವು.
ನಾನ್ ನಿಮ್ಮನ್ನ ಪ್ರಶ್ನೆ ಕೇಳ್ತಾ ಇದೀನಿ ಅಂದಾಗ ಬ್ರ್ಯಾಂಡ್ ಮಾಡೋದು ಬೇರೆಯವರು, ಬ್ರ್ಯಾಂಡ್ ಮಾಡ್ ಬ್ರ್ಯಾಂಡ್ ಮಾಡ್ತಿರೋರು
ಬುರುಡೆ ಗ್ಯಾಂಗ್ ಅಂತ ಈಗ ಯಾಕೆ ಈಗ ನೀವು
ಸರ್, ಈಗ
ಕೇಳಿ.
ಹಾ
ನಿಮ್ಮನ್ನ ಕೇಳ್ತಿರೋದು ಬೇರೆ ರೀತಿಯ ವ್ಯಾಖ್ಯಾನ ಅಲ್ಲ ಅಲ್ಲ
ಎಲ್ಲಾರು ಇದಾರೆ, ಬೇಡ, ಎಲ್ಲಾ ಚಾನೆಲ್ ಇದಾರೆ.
ಅಲ್ಲ, ನಾನು ರಿಸ್ ನಾನು ಟಿವಿ ಚಾನಲ್ಗೆ ರೆಸ್ಪೆಕ್ಟ್ ಕೊಡ್ತೀನಿ, ಹೌದಾ?
ನಾನ್ ಬ್ರ್ಯಾಂಡ್ ಮಾಡಿ ಸರ್, ಬೇರೆ ರೀತಿಯ ಸರ್, ನಾನು ಅದಕ್ಕೆ ಸರ್ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಿದ್ದಾರೆ, ಮುಚ್ಚಿಟ್ಟಿರುವಂತ ಹುನ್ನಾರ ಅಂತ ಹೇಳ್ತಿದ್ದಾರೆ.
ನೀವು
How do you see this, how do you see this ಅಂತ ಕೇಳ್ತಿರೋದು.
sir already ನಾನು ಹೇಳಿದ್ನಲ್ಲ. ಅಲ್ಲ ಸರ್, ಈಗ ಒಬ್ಬ ವ್ಯಕ್ತಿ ಅಲ್ಲಿ ಧರ್ಮಸ್ಥಳ ಅಂದ್ಕೊಳ್ಳೇನೆ ಅಂದ್ಕೊಳ್ಳೇನೆ ಹೆದರ್ ಬಿಡ್ತಾರೆ. ಅಂತ ವ್ಯಕ್ತಿನ ನಾವು ಮೀಡಿಯಾ ಮುಂದೆ ತೋರ್ಸುದಾ? ಜೀವಂತ ಇರ್ತಾನ ಅವನು? ರಹಸ್ಯವಾಗಿ ಯಾಕೆ ಇಟ್ಕೊಂಡಿದ್ದು ಅಂತ ಪರ್ಮನೆಂಟ್ ಆಗಿ ಏನ್ ರಹಸ್ಯ ಇಟ್ಕೊಳ್ಳಾಗಿ ಇಟ್ಕೊಳ್ಳಿಲ್ಲ.
ಥ್ರೆಟ್ನಿಂಗ್ ಇತ್ತು.
ಥ್ರೆಟನ್, ಎಸ್ ಎಕ್ಸಾಕ್ಟ್ಲಿ. ಜೀವ ಭಯ ಇತ್ತು, ಜೀವ ಭಯ ಇರೋದಕ್ಕೆ ಹೇಳಿಲ್ಲ ಇಷ್ಟೇ. That's very simple. ಆಯ್ತು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.